ಹಾಲು ಕೊಂಡೋಗುವ ಗಣಿ ಹತ್ರ ಕೊಡುವ ಅಂತ ಎನಿಸಿದ್ದು, ಮರ್ತೇ ಹೋಗಿದ್ದು ನನಗೆ. ಅವನು ಉಪಕಾರಕ್ಕೆ ಬರುದಲ್ಲ, ನನಗೆ ಉಪದ್ರ ಮಾಡಲಿಕ್ಕೆ ಬರೋದು ಅವ. ಎಲ್ಲಿ ಅದು ನಂದು ವರ್ಸ್ಟ್ ಪ್ಲ್ಯಾನ್ ಆಯಿತಾ. ಯಾರೋ ಹೇಳಿದ್ರು ಅಂತ ಹೇಳಿ ಟ್ರೈ ಮಾಡಿದ್ದು. ಅದನ್ನು ಸೋಲ ಎಂತ ಇದು ಹೊಸ್ತು ಅಂತ. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಅನ್ನಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಆಗದಿಂದ ಮಳೆ ಬರ್ತಾ ಉಂಟು. ನಾನು ಅವಾಗಲೇ ದನಗಳಿಗೆ ಕುಡಿಲಿಕ್ಕೆ ಕೊಟ್ಟು ಹೊರಗೆ ಬಿಡುವ ಅಂತ ಎಣಿಸಿದ್ದು, ಮಳೆ ಏನು ನಿಲ್ತಾ ಇಲ್ಲ. ಹಾಗೆ ಇವತ್ತು ಬಿಡುದು ಬೇಡುವ ಅಂತ. ಕಂಟಿನ್ಯೂಸ್ ಮಳೆ. ನಿನ್ನೆ ಆದರೂ ಒಂದು ಅರ್ಧ ಅರ್ಧ ಗಂಟೆ ಮಳೆ ಬಂದು ಹೋಗ್ತಿತ್ತು, ಅಂದರೆ 10 ನಿಮಿಷ ಮಳೆ ಬಂದು ಬಿಡ್ತಾ ಇತ್ತು. ಆದರೆ ಇವತ್ತು ಬೆಳಿಗ್ಗಿಂದೇ ಮಳೆ, ಜೋರು ಮಳೆ. ಹಾಗೆ ಹುಲ್ಲು ಹಾಕ್ಲಿಕ್ಕೆ ಬಂದೆ ದನಗಳಿಗೆ. ನಿನ್ನೆ ತಂದದ್ದು ಹುಲ್ಲುಂಟು, ಅದು ಹಾಕುವ. ಹುಲ್ಲು ಕರಿತಾ ಇದ್ದಾಳೆ ನೋಡಿ ಅಂತ. ನನಗೆ ಇದು ಎರಡು ಗೊನೆ ಕೊಂಡೋಗ್ಲಿಕ್ಕಿತ್ತು. ನಾನು ಮಳೆ ಬಿಡ್ಲಿ ಅಂತ ಕಾಯುದು. ನನಗೆ ಹೆಲ್ಮೆಟ್ ಹಾಕಿದ್ರೆ, ಅದರದ್ದು ಗ್ಲಾಸ್ ಹಾಕಿದ್ರೆ ರೋಡಲ್ಲಿ ಎಂತ ಕಾಣುದಿಲ್ಲ ಮಳೆಗೆ. ಅದಕ್ಕೆ ಮಳೆ ನಿಲ್ಲಿ ಅಂತ ಕಾಯುದು, ನಿಲ್ತವೇ ಇಲ್ಲ. ಇದು ಯಾವಾಗ ಕೊಂಡೋಗುದು ಗೊತ್ತಿಲ್ಲ. ಬೆಳಿಗ್ಗೆ ಹಾಲು ಕೊಂಡೋಗುವ ಗಣಿ ಹತ್ರ ಕೊಡುವ ಅಂತ ಎನಿಸಿದ್ದು, ಮರ್ತೇ ಹೋಗಿದ್ದು ನಂಗೆ. ಅವ್ರು ಹೋಗಿ ಆದ್ಮೇಲೆ ಅಪ್ಪ ಕೇಳ್ತಿದ್ದಾರೆ, ಗೊನೆ ಯಾರು ಕೊಂಡೋಗುದು ಅಂತ. ಮಳೆ ಸ್ವಲ್ಪ ಬಿಡ್ತಾ ಬಂತು. ಆಗ ಸಹ ಹೀಗೆ ಬಿಡ್ತಾ ಬಂತು, ಇನ್ನು ಸ್ಕೂಟಿಯಲ್ಲಿ ಇಟ್ಟು ಕೊಂಡೋಗುವ ಅಂತ ಅನಿಸೋಷ್ಟರಲ್ಲಿ ಜೋರು ಮಳೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಮಳೆ ಬಂದರೆ ತೊಂದರೆ ಇಲ್ಲ, ಅದು ಹೆಲ್ಮೆಟ್ ಹಾಕೊಳ್ತೇನಲ್ಲ, ಒಳಗಿಂದ ಮಾಯಿಶ್ಚರ್ ಕೂತು ಎಂತ ಕಾಣುದಿಲ್ಲ. ಇದು ಗ್ಲಾಸ್ ಹಾಕ್ಲಿಲ್ಲ ಅಂದರೆ ಮುಖಕ್ಕೆ ಬಡಿತದಲ್ವಾ, ಅದು ಹನಿ ಕಲ್ಲು ಬಿಸಾಡಿದಾಗ ಅಷ್ಟು ಸ್ಕೂಟಿಯಲ್ಲಿ ಹೋಗುವ ಸ್ಪೀಡಿಗೆ ಅಷ್ಟು ನೋವಾಗ್ತದೆ ಅದು ನೀರು ಬೀಳುದು. ಅದಕ್ಕೆ ಚೂರು ಬಿಡ್ಲಿ ಅಂತ ಕಾಯುದು. ಮತ್ತೆ ನಿನ್ನೆ ಕೊಯ್ದಿದ್ದೇವೆ ಗೊನ್ನೆ, ಇವತ್ತು ಕೊಡ್ಬೇಕಷ್ಟೇ. ನಾನು ಇವತ್ತು ಬೆಳಿಗ್ಗೆ ಕೊಡಬೇಕು ಅಂತ ಎನಿಸಿದ್ದು, ಮತ್ತೆ ಹೋಯ್ತು ನನಗೆ. ಮಳೆ ಮಾತ್ರ ಬಿಡ್ತಿಲ್ಲ.
ಮಳೆ ಬಂದ್ರೆ ಟಿಕ್ಕಿದ ಅವಸ್ಥೆ ನೋಡಿ. ಟಿಕ್ಕಿ ಅವನುಂಟಲ್ಲ, ಒಂದು ಇದನ್ನು ಇವನಿಗೆ ಬಿಟ್ಟು ಕೊಟ್ಟಿದ್ದಾನೆ, ರಿಂಕಿಗೆ. ಇವನಿಗೆ ಸಹ ಇಲ್ಲೇ ಆಗ್ಬೇಕು. ಬರ್ತಾ ಉಂಟು. ಇವತ್ತು ಸೊಪ್ಪು ತರುವ ಪ್ಲ್ಯಾನ್ ಕ್ಯಾನ್ಸಲ್ ಮಾಡಿದ್ದೇನೆ, ಯಾಕಂದರೆ ಹೊತ್ತಾಯಿತು, ಇನ್ನೂ ಕೂಡ ಮಳೆ ನಿಲ್ತಾ ಇಲ್ಲ. ನಾನಿನ್ನು ಕೋಟ್ ಹಾಕೊಂಡು ಹೋಗಿ ಫುಲ್ ಮಾಡಬೇಕು. ನಾನೊಂದು ಬೇಸಿಗೆಯಲ್ಲಿ ಐಡಿಯಾ ಮಾಡಿದ್ದೆ, ನಿಮ್ಮ ಹತ್ರ ಹೇಳಿದ್ದೆ ಕೂಡ. ಈ ಹಾಳೆ ಉಂಟಲ್ಲ, ಅದನ್ನು ಸ್ಲೈಸ್ ಮಾಡಿ ಕಟ್ ಮಾಡಿ ಕಟ್ಟ ಮಾಡಿಟ್ಟರೆ ಮಳೆಗಾಲಕ್ಕೆ ಹಾಕ್ಬೋದು ಅಂತ. ಅದು ನಂದು ವರ್ಸ್ಟ್ ಪ್ಲ್ಯಾನ್ ಆಯಿತಾ, ಯಾರೋ ಹೇಳಿದರು ಅಂತ ಹೇಳಿ ಟ್ರೈ ಮಾಡಿದ್ದು. ಅದನ್ನು ಸೋಲಾರ್ ಟಾರ್ಪಲ್ ಒಳಗೆ ಇಟ್ಟರೆ ಒಳ್ಳೇದಾಗ್ತದೆ ದನಗಳಿಗೆ ತಿನ್ನಲಿಕ್ಕೆ ಅಂತ. ನಾನು ಸೋಲಾರ್ ಟಾರ್ಪಲ್ ಒಳಗೆ ಇಟ್ಟಿದ್ದೆ, ಆದರೆ ಅದೆಲ್ಲ ಅದಕ್ಕೆ ಅದು ಫಂಗಸ್ ಬರ್ತದಲ್ಲ, ಅದು ಬಂದಿದೆ. ಅದನ್ನು ದನಗಳು ತಿನ್ನುವುದೇ ಇಲ್ಲ. ಸುಮ್ಮನೆ ನಾನು ಅಷ್ಟು ಎಫರ್ಟ್ ಹಾಕಿ ತೋಟದಿಂದ ಹಾಳೆ ತಂದು ಕಟ್ ಮಾಡಿ ಸ್ಲೈಸ್ ಮಾಡಿ ಅದನ್ನು ಕಟ್ಟ ಕಟ್ಟಿ ಸ್ಟಾಕ್ ಮಾಡಿಟ್ಟದ್ದು ವೇಸ್ಟ್ ಆಯಿತು. ಯಾರಾದರೂ ಇಂಥ ಪ್ಲ್ಯಾನ್ ಮಾಡಿದರೆ ಮಾಡಬೇಡಿ ಯಾರು ಕೂಡ ನನ್ನನ್ನು ನೋಡಿ, ಅಂದರೆ ನನಗೆ ಬೇಜಾರಾಗ್ತಾ ಉಂಟು. ನಾನು ಅಷ್ಟು ಟೈಮಿಂದ ಮಾಡಿಟ್ಟದ್ದು ಅಟ್ಲೀಸ್ಟ್ ಮಳೆ ಬರುವಾಗ ಹಾಕ್ಬೋದು ಅಂತ ಎನಿಸಿ ಹಾಕಲಿಕ್ಕೆ ಸಹ ಅಲ್ಲ ಅದನ್ನು. ನೋಡಿ ಈ ಥರ ಆಗಿದೆ ಅಂತ. ನಾನು ಮತ್ತೆ ಯಾವುದಾದ್ರೂ ಒಳ್ಳೇದನ್ನು ತಗೊಂಡೋಗಿ ಹಾಕಿದರೆ ಅದನ್ನು ಸಹ ದನಗಳು ತಿನ್ನುವುದಿಲ್ಲ ಅಂತ. ಬೇಸಿಗೆಯಲ್ಲಿ ಮಾತ್ರ ಅವುಗಳು ತಿನ್ನುವುದು. ಹಾಗಾದರೆ ಪೂರಾ ಮಳೆ ಬರ್ತುಂಟು, ಹೋಗು. ಇವ ಉಂಟಲ್ಲ, ನಾನು ಎಲ್ಲಿ ಛತ್ರಿ ಹಿಡ್ಕೊಂಡು ಹೋಗ್ತೇನೆ, ಸೀದಾ ಬರುವುದೇ ಒಟ್ಟಿಗೆ. ಕುರ ಹೋಗುವ ಹೋಗುವ ಆಯ್ತು. ನೋಡಿ ಅಂತೆ ತಿನ್ನುವುದೇ ಇಲ್ಲ. ಹುಲ್ಲು ಹಾಕಿದ್ದೇನಲ್ಲ ಅದು ತಿಂತಾ ಇದ್ದಾಳೆ, ಇದಂತೂ ಮುಟ್ಟುವುದೇ ಇಲ್ಲ. ಅವಳು ಗುಂಡಮ್ಮ ಚೂರು ಟ್ರೈ ಮಾಡ್ತಾ ಇದ್ದಾಳೆ ತಿನ್ನಲಿಕ್ಕೆ. ಗೊನೆ ಕೊಡ್ಲಿಕ್ಕೆ ಕೈಕಂಬಕ್ಕೆ ಬಂದೆ, ಇಲ್ಲಿ ಸಹ ಜೋರು ಮಳೆ ಬರ್ತಾ ಉಂಟು. ಮಳೆ ಸ್ವಲ್ಪ ಬಿಡ್ತಾ ಬಂತು. ಹಾಗೆ ನಾನು ಕೈಕಂಬಕ್ಕೆ ಹೋಗಿ ಗೊನೆ ಎಲ್ಲ ಕೊಟ್ಟು ಬಂದೆ. ಬರೋಷ್ಟರಲ್ಲಿ ಅಪ್ಪ ಮಂಗುನವರನ್ನು ಹೊರ ಕರ್ಕೊಂಡು ಬಂದು ಕಟ್ಟಿದ್ದಾರೆ. ಹಾಗೆ ಅವಳಿಗೆ ಚಿಕ್ಕವಳಿಗೆ ಬಳ್ಳಿ ಸಿಗಲಿಲ್ಲ ಅಂತೇಳಿ ಅಪ್ಪ ಕುತ್ತಿಗೆಯಲ್ಲಿರುವ ಬಳ್ಳಿಯನ್ನೇ ಕಟ್ಟಿದ್ದಾರೆ. ಹಾಗೆ ನಾನೀಗ ಬಳ್ಳಿ ಅವಳದು ಕೊಂಡೋಗಿ ಬದಲಿಸಬೇಕು ಅಂತ ಹೊರಟೆ. ಮಳೆ ಮಾತ್ರ ಬರ್ತಾನೇ ಉಂಟು. ಒಂದು ಮಳೆ ನಿಲ್ಲುವಾಗ ಇನ್ನೊಂದು ಮಳೆ ಸ್ಟಾರ್ಟ್ ಆಗ್ತದೆ, ಕತ್ತಲು ಕತ್ತಲೆ ಆಗ್ತದೆ, ಮಳೆ ಬರ್ತದೆ. ಹಾಗೆ ಇವತ್ತು ಸೊಪ್ಪಿಗೆ ಹೋಗಲಿಲ್ಲ, ಬಜಾವ್ ಹಾಕುವ ಅಂತ. ಬಜಾವ್ ಇನ್ನೂ ಒಂದು 10 ಕಟ್ಟ ಇರ್ಬೋದು ಸ್ಟಾಕ್ ಮಾಡಿಟ್ಟರಲ್ಲಿ. ಹಾಗೆ ಮೊನ್ನೆಯಿಂದ ಉಳಿಸ್ತಾ ಇದ್ದೆ, ಈಗ ಇನ್ನು ಇವತ್ತು ಅದೇ ಹಾಕಬೇಕಷ್ಟೇ. ಮತ್ತು ಹುಲ್ಲಾಗಬೇಕಲ್ಲ ನನಗೆ, ಮಧ್ಯಾಹ್ನದೊಳಗೆ ಮಾಡ್ಕೊಂಡು ಬಿಡುವ. ಈಗಲೇ ಇಷ್ಟು ಮಳೆ ಅಂತದ್ಮೇಲೆ ಮಧ್ಯಾಹ್ನ ಮೇಲಿಂದ ಜೋರಿರ್ತದೆ. ಅದಕ್ಕೆ ಇವರು ಒದ್ದೆ ಆದರೂ ಖುಷಿಯಲ್ಲೇ ಮೇಯ್ತಿದ್ದಾರೆ.
ಗುಂಡಮ್ಮ, ಒದ್ದೆ ಆಗಿದ್ದಿ? ಚುಬ್ಬಿ, ಶುಭಮ್ಮ, ಹೋಗುವ. ಬಳ್ಳಿ ಹಾಕುವ ನಿಂದು ಹೊಸತು ಬಳ್ಳಿ. ಕೊಳೆ ನೋಡಿದರೆ ಭಯ ಆಗುದು ಅವಳಿಗೆ, ಎಂತ ಇದು ಹೊಸ್ತು ಅಂತ. ನಮ್ಮ ಸ್ವಿಮ್ಮಿಂಗ್ ಪೂಲ್ ನೋಡಿ ಹೇಗೆ ಆಗಿದೆ ಅಂತ. ಕಲರ್ ಮಾತ್ರ ಚೇಂಜ್ ಆಗಿದೆ. ಡೈಲಿ ಮಳೆ ಬರ್ತದಲ್ಲ, ಹಾಗೆ ಒಂದೊಂದು ಕಲರ್ ಇರ್ತದೆ. ಮಳೆ ಬರಲಿಲ್ಲ ಅಂತ ಹೇಳಿದರೆ ಕ್ಲಿಯರ್ ವಾಟರ್ ಇರ್ತದೆ, ಇಲ್ಲಾಂದರೆ ಈ ಕಲರ್. ಒಂದು ಸ್ವಲ್ಪ ಬಿಟ್ಟಿತ್ತು, ಈಗ ಒಂದು ಅರ್ಧ ಗಂಟೆ ಬಿಟ್ಟಿತ್ತು ಅಷ್ಟೇ. ಆದರೆ ಕತ್ತಲಾಗಲಿಕ್ಕೆ ಶುರುವಾಯಿತು. ನಂದು ಊಟ ಕೂಡ ಆಯಿತು. ನಾನು ದನಗಳನ್ನು ಕರ್ಕೊಂಡು ಬರಲಿಕ್ಕೆ ಹೋಗ್ತಿದ್ದೇನೆ. ಆಗ ಅಪ್ಪ ಕಟ್ಟಿದ ಮೇಲೆ ಮಳೆ ಬರ್ತಾನೇ ಇತ್ತು, ಇವರು ಮೇಯ್ತಾನೇ ಇದ್ದರು. ನಾನು ಊಟಕ್ಕಿಂತ ಮುಂಚೆ ಒಮ್ಮೆ ಕರ್ಕೊಂಡು ಬರಲಿಕ್ಕೆ ಹೋದೆ, ಅವರು ಬರಲಿಲ್ಲ. ಹಾಗೆ ಇನ್ನು ಎಲ್ಲೆಲ್ಲಿ ಹೋಗೋದು ಬೇಡ, ಬಿಚ್ಚಿದ ಮೇಲೆ ಅವರಿಗೆ ಎಂತ ಸಹ ಗೊತ್ತಿಲ್ಲ, ಎಲ್ಲೆಲ್ಲಿಗೆ ಹೋಗ್ತಾರೆ, ಅದಕ್ಕೆ ಮತ್ತೆ ಹುಡುಕ್ಲಿಕ್ಕೆ ಕಷ್ಟ ಅಲ್ಲ. ಅದಕ್ಕೆ ಒಂದೊಂದು ಕಡೆ ಕಟ್ಟಿ ಹಾಕಿ ಬಂದಿದ್ದೆ. ಈಗೇನು ಬರ್ತಾರ, ಮನೆಗೆ ಕರ್ಕೊಂಡು ಹೋಗ್ಬೇಕಷ್ಟೇ. ಅವ್ರು ಬರಲಿಲ್ಲ ಆದರೂ ಕರ್ಕೊಂಡು ಹೋಗಬೇಕು, ಯಾಕಂದರೆ ನನಗೆ ಸ್ವಲ್ಪ ರೆಸ್ಟ್ ಮಾಡಬೇಕು. ನಿನ್ನೆ ಮಳೆಯಲ್ಲಿ ನೆಂದಾದ ಅದಕ್ಕೆ ಅಂತ ಗೊತ್ತಿಲ್ಲ, ಗಂಟಲು ನೋವು ಸ್ಟಾರ್ಟ್ ಆಗಿದೆ. ಗಂಟಲು ನೋವು ನನಗೆ ಬಂದರೆ ಜ್ವರ ಬರ್ತದೆ ಅಂತಲೇ. ಹಾಗೆ ಜ್ವರ ಬರಬಾರ್ದು ಅಂತ ಹೇಳಲಿಕ್ಕೆ ಒಂದು ಸ್ವಲ್ಪ ಮಾತ್ರೆ ರೆಸ್ಟ್ ಮಾಡಬೇಕಷ್ಟೇ, ಮಾತ್ರೆ ಕುಡಿದು. ಜ್ವರ ಬರ್ತದೆ ಅಂತ ಹೇಳ್ತುಂಟು, ಆದರೆ ನನಗೆ ಹೇಗೆ ಗೊತ್ತುಂಟಾ, ನನಗೆ ಜ್ವರ ಬಂದರೆ ಹೊರಗಿಂದ ಕಾಣಿಸೋದೇ ಇಲ್ಲ. ಕೆಲವರಿಗೆ ಮುಖ ಎಲ್ಲ ಕೆಂಪಾಗ್ತದಲ್ಲ, ನಂಗೆ ಹಾಗೆ ಎಂತ ಆಗೋದಿಲ್ಲ. ಆದರೆ ನನಗೆ ಬಿಸಿ ಬಿಸಿ ಗಾಳಿ ಮೂಗಿಂದ ಹೋಗೋದು, ಕಣ್ಣಿಂದ ಬರೋದು ಹಾಗೆ ಆಗ್ತಾ ಇರ್ತದೆ. ಹಾಗೆ ಬೇಗ ಬೇಗ ಹುಲ್ಲೆಲ್ಲ ಮಾಡಿ ಆಯಿತು. ಇನ್ನು ನಾನು ಮಧ್ಯಾಹ್ನ ಮೇಲೆ ಒಂದು ಸ್ವಲ್ಪ ರೆಸ್ಟ್ ತಗೊಳ್ಬೇಕು, ಮಾತ್ರೆ ಕುಡಿದು. ಈಗ ಇವರನ್ನೊಂದು ಕರ್ಕೊಂಡು ಹೋಗುವ.
ಕೂರನನ್ನು ನೋಡಿ, ಯಾವ ಓಡಿಸೋದು ಅಂತ ಬೇರೆ ಬೇರೆ ಕಡೆ. ಅವನು ಉಪಕಾರಕ್ಕೆ ಬರೋದಲ್ಲ, ನನಗೆ ಉಪದ್ರ ಮಾಡಲಿಕ್ಕೆ ಬರೋದು. ಅವ ಎಲ್ಲಿ? ಪುಣ್ಯ ಮನೆಗೆ ಹೋದರೆ ಇವಳು ಸಹ ಹೋಗ್ತಾಳೆ. ಅವಳನ್ನು ನೋಡಿ ಇವಳು ಸಹ ಓಡುದೆ. ಹಟ್ಟಿಗೆ ಹೋಗಿ ನಿಂತರೆ ಸಾಕು ದೇವ್ರೇ. ಕೂರ ಎಲ್ಲೆಲ್ಲಿ ಓಡ್ತಾನೆ. ಹಾಂ, ಪುಣ್ಯ ಹೋದರು. ಚಹಾ ಕುಡಿತಿದ್ದೇವೆ. ಇವರೆಲ್ಲ ರಸ್ಕ್ ತಿಂದ ಆಯಿತು. ನಾನು ಹಾಲು ಚಹಾ ಮಾಡಿಕೊಂಡೆ, ಶುಂಠಿ ಹಾಕಿ. ಶುಂಠಿ ಇದರಲ್ಲೇ ಉಂಟು. ಇವರಿಗೆಲ್ಲ ಒಂದು ಸಲದ ರಸ್ಕ್ ಹಾಕಿ ಆಯಿತು. ಮಳೆ ಸಹ ಬರ್ತಾ ಉಂಟು. ಹಾಗೆ ಅಪ್ಪ ಟಿವಿ ಇಟ್ಟಿದ್ದಾರೆ, ಹೊರಗೆ ಹೋಗ್ಲಿಕ್ಕೆ ಆಗುದಿಲ್ಲ ಅಲ್ಲ. ಮಲ್ಬೆರಿ ಆಗಿದೆ ನೋಡಿ. ಈ ವರ್ಷ ಮೊದಲ ಸರಿ ಆಗ್ತಿರೋದು. ಸುಮಾರು ವರ್ಷ ಆಯಿತು ಗಿಡ ನೆಟ್ಟು, ಸುಮಾರು ಕಡೆ ಆಗಿದೆ. ಆದರೆ ಮಳೆಗಾಲದಲ್ಲಿ ಆದರೆ ವೇಸ್ಟ್, ಯಾಕಂದರೆ ಎಂಥ ಸಹ ಸಿಹಿ ಇರುವುದಿಲ್ಲ. ಬೇಸಿಗೆಯಲ್ಲಿ ಆದರೆ ತುಂಬ ಸ್ವೀಟ್ ಇರ್ತದೆ. ಈಗ ಮಳೆಗೆ ನೀರು ಬಿದ್ದು ಬಿದ್ದು ಎಂಥ ಸಹ ಅಷ್ಟು ಒಳ್ಳೆಯದಾಗುವುದಿಲ್ಲ. ಆದರೆ ಸೈಜ್ ಮಾತ್ರ ದೊಡ್ಡದಿರ್ತದೆ ಇದರದ್ದು. ಹಾಂ, ಇದು ನೋಡಿ ಮಳೆಗೆ ನೆಂದಿದೆ ಸಹ. ಹಾಂ ಹಾಂ, ಇದು ನೋಡಿ ಅಂತೆ ರೆಡ್ ಆಗಿದೆ. ಗಣ್ಣಿಗೆ ತೆಗೆದಿಡುವ. ರೆಡ್ ಅಲ್ಲ, ಮೆರೂನ್ ಆಗಿದೆ. ನಾವು ಕ್ಯಾಮರಾದಲ್ಲಿ ಫೋಕಸ್ ಆಗ್ತಿಲ್ಲ. ಈಕೊಳ್ಳಿ.